ದೇವ್ಯಾನಿ, ಯಾಕೆ ಅಳ್ತಿದೀಯಾ? ಏನಿದೆ ಆ ಕಾಗದದಲ್ಲಿ?
ಇದು ಕಾಗದ ಅಲ್ಲ, ಮರಣ ಶಾಸನ.
ದೇವಯಾನಿ, ಸ್ವಲ್ಪ ಅರ್ಥ ಆಗೋ ಥರ ಹೇಳಮ್ಮ.
ಹೌದು.
ಕೆಂಪು ಪ್ರೀತಿಯ ಸಂಕೇತ ಮಾತ್ರ ಅಲ್ಲ, ಕ್ರೌರ್ಯದ ಸಂಕೇತ ಕೂಡ. ಈಗ ನಾನು ಕಳಿಸಿರೋ ಈ ಕೆಂಪು ಹೂಗಳನ್ನು ನಿನ್ನ ಹೆಂಡತಿ ಹಣೆಗಿಡೋ ಕುಂಕುಮ ಅಂದ್ಕೋ. ಇದೇ ಕೆಲಸದಲ್ಲಿ ನೀನು ಮುಂದುವರೆದ್ರೆ ನಿನ್ನ ಹೆಂಡತಿ ಹಣೆಯಲ್ಲಿರೋ ಕುಂಕುಮ.
ನಿನ್ನ ಹೆಂಡತಿ ಹಣೆ ಮೇಲಿರೋ ಕುಂಕುಮ ಅಳ್ಸೋಗುತ್ತಾ? ಈಗ ಕಳ್ಸಿರೋ ಹೂನಲ್ಲಿ ಅರ್ಧ ನಿನ್ ಬಾಡಿ ಮೇಲೆ, ಇನ್ನರ್ಧ ಗೋಡೆ ಮೇಲಿರೋ ನಿನ್ನ ಫೋಟೋ ಮೇಲೆ. ಇಷ್ಟೇ. ಹೋಗಿಲ್ರು ಅವ್ರವ್ರ ಕೆಲಸ ನೋಡ್ಕೊಳ್ಳಿ.
ಅಜಿತ್, ಈ ವಿಷಯನ ನೀನು ತುಂಬಾ ಈಸಿಯಾಗಿ ತಗೋತಾ ಇದೀಯಾ?
ಮತ್ತೆ ಸೀರಿಯಸ್ ಆಗಿ ತಗೊಳ್ಳುವಂಥ ವಿಷಯನ ಇದು? ಚಿಕ್ಕ ಮಕ್ಕಳಿಗೆ ಊಟ ಮಾಡಿಸ್ಬೇಕಾದ್ರೆ ಗೊಗ್ಗ ಬರ್ತಾನೆ ಅಂತ ಹೇಳೋದು ಕಾಮನ್. ಮಕ್ಕಳು ಭಯ ಪಡೋದು ಕೂಡ ನಿಜ. <laughs> ಆದ್ರೆ ಗೊಗ್ಗಯ್ಯ ಅನ್ನೋ ಕಾನ್ಸೆಪ್ಟೇ ಸುಳ್ಳು. ಇಲ್ಲಿ ಆಗ್ತಾ ಇರೋದು ಅದೇ. ಯಾರೇನು ಯೋಚನೆ ಮಾಡಬೇಡಿ.
ಹಾಗಾದ್ರೆ ಅವಾಗ ಒಂದ್ಸಲ ಬೊಕ್ಕೆ ಬಂದಿತ್ತಲ್ಲ, ಆ ಬೊಕ್ಕೆಲೂ ಇದೇ ತರ?
ಹೌದು, ಇದೇ ರೀತಿ ಪತ್ರನೇ ಇದ್ದಿದ್ದು.
Ninna Jothe Nanna Kathe.